Hi guys, welcome to Ganavi Vivek vlogs. ಇವತ್ತಿನ ವ್ಲಾಗ್ ಬಂದು ನಾವು ಮೈಸೂರಿಗೆ ಹೋಗ್ತಾ ಇದ್ದೀವಿ, ಚಾಮುಂಡಿ ಬೆಟ್ಟಕ್ಕೆ. ಸೊ ನಾನು, ವಿವೇಕ್, ನನ್ನ ಮಗ ಮತ್ತೆ ನನ್ನ ಮಗಳು ಮಲಗಿದ್ದಾಳೆ.
ಬಂದು
ಸೊ ಇವಾಗ ಹೋಗ್ತಾ ಇದ್ದೀವಿ. ಎಷ್ಟೊತ್ತಾಯ್ತು ಅಂದ್ರೆ ನಾವು ಬಿಟ್ಟು ಎಷ್ಟೊತ್ತಾಯ್ತು
ಎಷ್ಟೊಂದು ಅರ್ಧ ಗಂಟೆ ಆಯ್ತು, ಕಾಲು ಗಂಟೆ ಆಯ್ತು, ಅರ್ಧ ಗಂಟೆ ಆಯ್ತು.
ಅಷ್ಟೇ. ಆಯ್ ಮಾಡ. ಎಲ್ಲಿ ಹೋಗ್ತಾ ಇದ್ದೀವಿ? ಚಾಮಿಗೆ.
ನನ್ನ ಮಗ ಎದ್ಬಿಟ್ಟಲ್ಲಿ.
ನಿದ್ದೆ ಮಾಡ್ತಾ ಇದ್ದ, ಸೊ ಎದ್ದ. ಸೊ ಇವಾಗ ಹೋಗ್ತಾ ಇದೀವಿ ಚಾಮುಂಡಿ ಬೆಟ್ಟಕ್ಕೆ. ನಮ್ಮ ಅತ್ತೆನ್ ಕೂಡ ಕರ್ಕೊಂಡು ಹೋಗ್ಬೇಕು ಅಂತ ಇದ್ವಿ, ಬಟ್ ನಮ್ಮ ಅತ್ತೆ ಕೈಯಲ್ಲಿ ಆಗಲ್ಲಂತೆ, ಕಾಲ್ ನೋವಂತೆ. ಸೊ ಅದಕ್ಕೆ ನಾವೇ ಹೋಗ್ಬಿಟ್ಟು ಬರೋಣ ಅಂತ ಹೋಗ್ತಾ ಇದೀವಿ. ಸೊ ನಾಷ್ಟ ಎಲ್ಲ ಮಾಡ್ಕೊಂಡು ಹೋಗ್ತಾ ಇದೀವಿ. ಆ? ನಿಮ್ ವಿವೇಕಣ್ಣ
ಹಾಯ್ ಸಿಸ್ಟರ್ಸ್ ಅಂಡ್ ಬ್ರದರ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಹೀಗೆ ನಮ್ಮ ಬ್ಲಾಗ್ಸ್ನ ನೋಡ್ತಾ ಇರ್ರಿ, ಖುಷಿಯಾಗಿರ್ರಿ, ಹಾಗೆ ಸಪೋರ್ಟ್ ಮಾಡಿ, ಶೇರ್ ಮಾಡ್ರಿ, ನನ್ನ ಹೆಂಡ್ತಿನ ಬೆಳೆಸಿ, ಹಾಗೆ ನೀವು ಬೆಳೀರಿ.
ಸಪೋರ್ಟ್ ಮಾಡ್ತಾ ಇರಿ.
ಬೆಳೀರಿ ಅಂದ್ಬಿಟ್ಟು ಉದ್ದ ಬೆಳೀರಿ ಅಂತ ಅಲ್ಲ, ಲೈಫಲ್ಲಿ ಅಚೀವ್ಮೆಂಟ್ ಮಾಡಿ, ಗುರಿ.
ಸೊ ಫೈನಲಿ ರೀಚ್ ಆದ್ವಿ ನಾವು. ವಿಪರೀತ ಅಂದರೆ ವಿಪರೀತ ರಶ್ ಇದ್ದರು. ಸೊ ನಾವೇನು ಮಾಡಿದ್ವಿ, ಸ್ಪೆಷಲ್ ಎಂಟ್ರಿಲಿ ತೊಗೊಂಡು ಹೋಗ್ಬಿಡೋಣ, ಬೇಗ ಆಗುತ್ತೆ ಅಂತ ಹೇಳಿ ತೊಗೊಂಡು ಹೋದರೆ, ಸೊ ಸ್ಪೆಷಲ್ ಎಂಟ್ರಿಲಿ ಬರೋದು ಒಂದೇ ಕ್ಯೂನೇ, ಮತ್ತು ನಾರ್ಮಲಲ್ಲಿ ಬರೋದು ಒಂದೇ ಕ್ಯೂನೇ. ಸುಮ್ಮನೆ 100 ರೂಪಾಯಿ ಕಿತ್ಕೊಳ್ಳೋದು ಅವರು, ಅದು ಬಿಟ್ಟರೆ ಬೇರೆ ಏನಿಲ್ಲ. ತುಂಬ ಜನ ಇದ್ದರು. ಇವಾಗೆಲ್ಲ ಸಮ್ಮರ್ ಹಾಲಿಡೇಸ್ ಅಲ್ವಾ, ತುಂಬ ಜನ ಇರ್ತಾರೆ. ಸೊ ಅಲ್ಲಿ ಏನಾಗುತ್ತೆ ಅಂತ ಅಂದರೆ, ಸ್ಪೆಷಲ್ ಎಂಟ್ರಿಲೂ ಒಂದೇ ಅಂದರೆ ಮತ್ತು ನಾರ್ಮಲಲ್ಲೂ ಒಂದೇ ಬಿಡ್ತಾರೆ. ನಾನು ಮಗುನ ಎತ್ಕೊಂಡಿದ್ದೀನಿ, ವಿವೇಕ್ ಪಾಪುನ ಎತ್ಕೊಂಡಿದ್ರು ಒಳಗಡೆ. ನೀವು ನೋಡ್ಬೋದು, ತುಂಬ ಜನ ಬಂದಿದ್ದರು. ಸೊ ಅದರಲ್ಲೂ ನಾನು ಮಗುನ ಎತ್ಕೊಂಡಿದ್ದೀನಿ ಅಂತ ಅಂದರೆ ಒಬ್ಬರು ಅರ್ಥ ಮಾಡ್ಕೋಬೇಕು. ಅದು ಬಿಟ್ಬಿಟ್ಟು ಇವರು ದೇವ್ರನ್ನ ನೋಡೋಕೆ ಬರ್ತಾರೋ ಅಥವಾ ಜಗಳ ಮಾಡೋಕ್ಕೆ ಬರ್ತಾರೋ ಅಂತ ನನಗೆ ಗೊತ್ತಿಲ್ಲ. ಎಷ್ಟು ರಶ್ ಇದೆ, ಅದರಲ್ಲೂ ಅವ್ರು ದೊಡ್ಡವರು, ಅವ್ರಿಗೆ ಅಷ್ಟು ಬುದ್ಧಿ ಇಲ್ವಾ ಅಂತ ನನಗೆ ಯಾವತ್ತೇ ಗೊತ್ತಾಗಿದ್ದು. ಸೊ ಮಗು ಇದೆ, ಮಗು ಇರೋದನ್ನು ನೋಡಿದೆ ನೀವು ಅವ್ರ ಮಗುನ, ನನ್ನ ಮಗುನ ಸೇರಿ ಇಬ್ಬರೂ ಸೇರಿ ತಳ್ಬಿಟ್ಟು ದೇವ್ರನ್ನ ನೋಡಿದ್ರೆ ಏನು ಪ್ರಯೋಜನ? ನಾನು ಹಂಗೆ ಕೇಳಿದೆ, ಏನು ಮನಸಾಕ್ಷಿನೇ ಇಲ್ವಾ ನಿಮಗೆ? ಮಗುನ ತಳ್ತಾ ಇದ್ದೀರಲ್ಲ, ನನಗೆ ಏನನ್ನ ತಳ್ಕೊಳ್ಳಿ, ನಾನೇನು ಬೇಜಾರು, ನಾನು ಕೇರೇ ಮಾಡಲ್ಲ. ಮಗುನ, ನನ್ನ ಮಗಳನ್ನ, ನನ್ನ ಮಗುನ, ನನ್ನ ಮಕ್ಕಳನ್ನ ಏನಾನ ಮಾಡಿದ್ರೆ ನಾನು ಅದು ಯಾರೇ ಆಗಲಿ, ಯಾವನೇ ಆಗಲಿ, ಯಾವಳೇ ಆಗಲಿ, ನಾನು ಬಿಡೋ ಮಗಳೇ ಅಲ್ಲ. ಸೊ ನನಗೆ ಕೋಪ ಬಂತು. ನಾನು ಅವ್ರನ್ನ ಕೇಳಿದೆ, ಏನಿದು ಹಿಂಗೆ ನೂಕಾಡ್ತೀರಾ, ಹಂಗೆ ಹಿಂಗೆ ಅಂತ. ಸೊ ಅವರು ಅಲ್ಲೇನು ಮಾತಾಡಿಲ್ಲ. ಹಿಂದೆ ದೇವ್ರನ್ನ ಪಟ್ಟು ಕೂರಿಸಿದ್ದಾರೆ ಚಾಮುಂಡಿ ತಾಯಿನ. ಸೊ ಅಲ್ಲಿ ಹೋಗ್ಬಿಟ್ಟು ಮುಟ್ಟಿದ್ರೆ ಮುನಿ ನೋಡು ನೋಡು ಅಂತ ಅವ್ರು ಯಾರಿಗೋ ಹೇಳ್ತಾ ಇದ್ರು. ಸೊ ನನಗೆ ತುಂಬ ಕೋಪ ಬಂದ್ಬಿಡ್ತು ಅಲ್ಲಿ. ಈ ಥರ ಜಗಳ ಮಾಡೋಕೆ ಬರ್ತಾರೋ ಅಥವಾ ದೇವ್ರನ್ನೇ ನೋಡೋಕೆ ಬರ್ತಾರೋ ಅಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಸೊ ನಿಮ್ಗೆ ಯಾರಿಗಾದ್ರೂ ಈ ಥರ ಅನುಭವ ಆಗಿದ್ರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು. ಇದು ಎಷ್ಟು ಸರಿ ತಪ್ಪು ಅಂತ ನೀವು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು. ಎಷ್ಟು ಬೇಜಾರು ಮಾಡ್ತಾರೆ, ಮಕ್ಕಳಿರೋದು ನೋಡದೆ ಆ ಥರ ನೂಕಾಡ್ತಾರೆ. ಇನ್ನು ಎಳೆ ಮಕ್ಕಳು, 9 ತಿಂಗಳು ಮಕ್ಕಳು, ಅವ್ರೇನು ವಯಸ್ಸಾಗಿರೋ ಮಕ್ಕಳ, 3 ವರ್ಷ 4 ವರ್ಷ ಮಕ್ಕಳ ಅಂತ ನನಗೆ ಗೊತ್ತಿಲ್ಲ. ಎಷ್ಟು ಚೀಪಾಗಿ ನಡ್ಕೋತಾರೆ ದೇವಸ್ಥಾನದಲ್ಲಿ ಅಂತ, ಇದಕ್ಕೆ ಬರ್ತಾರೋ ಏನೋ ನಂಗೆ ಗೊತ್ತಿಲ್ಲ. ಸೊ ಫೈನಲಿ ಅಲ್ಲೆಲ್ಲ ಮುಗಿಸ್ಕೊಂಡು ನಾನು ದೇವ್ರ ಹತ್ರ ಬೇಡ್ಕೊಂಡು ಬಂದೆ. ಸೊ ಅಲ್ಲಿ ಒಂದು ಸ್ವಲ್ಪ ಸೋಡಾ ಕುಡ್ಕೊಂಡು ನನ್ನ ಮಗಳಿಗೆ ಏನೇನು ಬೇಕೋ ಅದನ್ನೆಲ್ಲ ತಗೊಟ್ಬಿಟ್ಟು ಬಂದೆ. ಇವಳಿಗೆ ಏನಾಯಿತು ಅಂತ ಅಂದರೆ, ಬಬಲ್ಸ್ ಕೇಳಿದ್ಲು. ಬಬಲ್ಸ್ ತಗೊಟ್ಟಾದ್ಮೇಲೆ ನೆಕ್ಸ್ಟ್ ಅಲ್ಲಿ ಕಿಚನ್ ಬಂಚ್ ನೋಡಿದ್ಲು, ಒಂದು ಗೊಂಬೆ. ಅದನ್ನ ತಗೊಟ್ಟಾದ್ಮೇಲೆ ಆ ಬಬಲ್ಸ್ನೇ ಬಿಸಾಕ್ಬಿಟ್ಲು, ನನಗೆ ಬೇಡ ಅಂತ. ಸೊ ಅಲ್ಲಿ ವಿಪರೀತ ನನಗೆ ನಗುನೇ ಬಂದ್ಬಿಡ್ತು ಅಲ್ಲಿ, ಅಷ್ಟು ಆ ಥರ ಆಡ್ತಾಯಿದ್ಲು. ರೋಡಲ್ಲೆಲ್ಲ ಬಿದ್ದು ಒದ್ದಾಡಿ ಆ ಥರ ಎಲ್ಲ ಆಡ್ತಾಯಿದ್ಲು. ನೆಕ್ಸ್ಟ್ ಇಲ್ಲಿ ನಾವು ಬರ್ತಾ ಅವಳು ಎಷ್ಟು ಎಂಜಾಯ್ ಮಾಡ್ತಾಯಿದ್ಲು. ಸೊ ನಾನು ಇಲ್ಲಿ ತಿರುಪ್ತಿಗೆ ಹೋಗಿ ಬಂದ ಮೇಲೆ ವಾಯ್ಸ್ ಕೊಡ್ತಾ ಇರೋದು. ಸೊ ಅವಳನ್ನ ತಿರುಪ್ತಿಗೆ ನಾವು ಕರ್ಕೊಂಡು ಹೋಗಿರ್ಲಿಲ್ಲ. ಎಷ್ಟು ಬೇಜಾರಾಗೋಯ್ತು ಅಂದರೆ ಅಳುನೇ ಬಂದ್ಬಿಡ್ತು. ನಾನು ವಿವೇಕ್ ಅಂತೂ ರೂಮಲ್ಲಿ ಹತ್ಕೊಂಡೇ ಬಿಟ್ವಿ, ಅವಳ ವಾಯ್ಸ್ ಕೇಳಿಸ್ಕೊಂಡು ನನ್ನ ಮಗಳನ್ನ ಕರ್ಕೊಬರ್ಬೇಕಾಯ್ತು ಅಂತ ಹೇಳಿ. ಸೊ ನಮ್ಮ ಮಕ್ಕಳು ನಮ್ಮ ಜೊತೆ ಇದ್ದರೆ ಏನೋ ಒಂಥರ ಚಂದ, ಬಿಟ್ಟು ಹೋದರೆ ಒಂಥರ ಮನಸ್ಸಲ್ಲಿ ಇರೋಕ್ಕೆ ಆಗಲ್ಲ. ಸೊ ಕರ್ಕೊಂಡು ಹೋಗಿದ್ರೆ ಆರಾಮಾಗಿ ದರ್ಶನ ಆಗ್ತಾಯಿತ್ತು ಅವಳಿಗೂ. ನಾವು ಸೊ ವ್ಲಾಗ್ ಹಂಗೆ ಕಂಟಿನ್ಯೂ ಆಗುತ್ತೆ, ನೀವು ನೋಡ್ಬೋದು.
ಗೈಸ್, ಚಾಮುಂಡಿ ಬೆಟ್ಟದಲ್ಲಿ ನಾವು ದರ್ಶನ ಮುಗಿಸ್ಕೊಂಡು ಈಗ ಮಳವಳ್ಳಿ ಹತ್ರ ಇರೋ ಯಾವುದೋ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಇಲ್ಲಿ ನನ್ಗೆ ಹೊಟ್ಟೆ ತುಂಬ ವಿಪರೀತ ಹೊಟ್ಟೆ ಹಸಿತಾ ಇತ್ತು. ಸೊ ಗೋಬಿ ತರಕ್ಕೆ ಹೋಗಿದ್ದಾರೆ. ಒಂದು ಮೂಸಂಬಿ ಜ್ಯೂಸ್ ಕುಡ್ದಿದ್ದಾಯ್ತು. ನನ್ನ ಮಗ ಬಾದಾಮ್ ಹಾಲು ಕುಡ್ದ. ನನ್ನ ಮಗಳು ಕೂಡ ಜ್ಯೂಸು ಕೇಕು ಎಲ್ಲ ತಿನ್ಕೊಂಡು ಮಲಗಿದ್ದಾಳೆ. ಸೊ ಇವಾಗ ನಾನು ಆ ದೇವಸ್ಥಾನಕ್ಕೆ ಹೋಗಿ ವ್ಲಾಗ್ ಕಂಟಿನ್ಯೂ ಮಾಡಬೇಕು ಅಂತ ಇದ್ದೀನಿ. ಸೊ ನಾನು ಸಿಂಪಲಾಗಿ ಮೇಕಪ್ ಮಾಡ್ಕೊಂಡ್ರೆ ನೀವು ನೋಡ್ಬೋದು, ಗ್ಲೋನೆಸ್ ಹಂಗೆ ಇದೆ. ಸೊ ನಾನು ಯಾವತ್ತೂ I shadows ಎಲ್ಲ ಹಾಕ್ತಾನೆ ಇರಲಿಲ್ಲ. ಇವಾಗ ಸುಮ್ಮನೆ ಡ್ರೆಸ್ಸಿಗೆ ಮ್ಯಾಚಿಂಗ್ ಆಗಲಿ ಅಂತ ಸ್ವಲ್ಪ ಲೈಟಾಗಿ I shadows ಹಾಕಿದ್ದೀನಿ ಅಷ್ಟೇ. ಸೊ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಮತ್ತು ಎಲ್ಲರೂ ಹೇಳ್ತಾ ಇದ್ರು ಚೆನ್ನಾಗಿ ಕಾಣಿಸ್ತಾ ಇದೆಯಾ ಅಂತ. ಸೊ ಎಸ್, ಸೆಕೆಗೆ ಎಲ್ಲ ಒಂಥರ ಬ್ಲ್ಯಾಕ್ ಬ್ಲ್ಯಾಕ್ ಕರ್ರಕ್ಕಾಗ್ಬಿಟ್ಟಿದ್ದೀವಿ.
ಸೊ ನಾನೊಂದು ಗೊಂಬೆ ತಗೊಂಡೆ, ನನಗೆ ಸಖತ್ ಇಷ್ಟ ಆಗೋಯ್ತು ಆ ಗೊಂಬೆ. ಆ್ಯಕ್ಚುಲಿ ಅದ್ರಲ್ಲಿ ಪಿಂಕ್ ಆಯಿತು, ಬಟ್ ನನಗೆ ಗೋಲ್ಡ್ ಇಷ್ಟ ಆಗಿತ್ತು. ಸೊ ನಾನು ಅಲ್ಲಿ ಮನೆಗೆ ಹೋಗಿ ತೋರಿಸ್ತೇನೆ. ನನ್ನ ಮಗಳು ಅಷ್ಟೇ, ಏನು ಕಿತಾಪತಿ ಮಾಡಿದ್ಲು ಅಂತ ನಾನು ಹೇಳ್ತೀನಿ ಮನೆಗೆ ಹೋಗಿ. ಹೆವಿ ಕಾಮಿಡಿ ಅದಂತೂ. ಸೊ ಮನೆಗೆ ಹೋಗಿ ತೋರಿಸ್ತೀನಿ. ನನ್ನ ಮಗಗೆ ಏನು ತೊಗೊಂಡಿಲ್ಲ ನಾನು. ಆ್ಯಕ್ಚುಲಿ ಇವ್ನಿಗೇನೇ ತೊಗೊಂಡ್ರು ನನ್ನ ಮಗಳು ಒಡೆದು ಒಡೆದು ಹಾಕ್ಬಿಡ್ತಾಳೆ. ಸೊ ನನಗೆ ಅದಿಷ್ಟ ಇಲ್ಲ. ಸೊ ಇವನೇನು ಇನ್ನೂ ಯೂಸ್ ಮಾಡಲ್ಲ, ಐಡೆಂಟಿಫೈ ಮಾಡ್ತಾನೆ ಅಷ್ಟೇ. ಇನ್ನೂ ಸ್ವಲ್ಪ ದೊಡ್ಡವನಾಗಲಿ, 1 ಇಯರ್ ಆಗಲಿ.
ಇದು ಮಳವಳ್ಳಿ ತಾವ ಇರೋವಂಥ ಅದು ದೇವಸ್ಥಾನ, ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದ ಒಂದು ಹೆಬ್ಬಾಗ್ಲು ಇದು, ಮಹಾದ್ವಾರ ಇದು. ಈಗ ಹೋಗ್ತಾ ಇದೀವಿ ಅಲ್ಲಿಗೆ. ನೋಡಿ, ತುಂಬಾನೇ ಶ್ರೇಷ್ಠವಾದ ದೇವಸ್ಥಾನ ಇದು, ಶ್ರೇಷ್ಠವಾದ್ದು. ಮತ್ತೆ
ಇದೇ ನಾನು ನಿನ್ನ ಹೇಳ್ತಾ ಇದ್ದಿದ್ದು.
ನಾನು ಇದನ್ನೇ ಹೇಳ್ತಾ ಇದ್ದೀನಿ. ಈಚೆ ಹೋಗೋಣ. ಇದು ತುಂಬಾನೇ ಹಳೆ ಪ್ರಾಚೀನ ಕಾಲದ ಒಂದು ದೊಡ್ಡ ದೇವಸ್ಥಾನ ಇದು, ತುಂಬಾನೇ ಚೆನ್ನಾಗಿದೆ. Let's go, ನೋಡಿಕೊಂಡು ಎಲ್ಲರಿಗೂ ವೀಕ್ಷಕರಿಗೆ ತೋರಿಸ್ಬೇಕು.
ತೋರಿಸ್ಕೊಡ್ತೀವಿ, ನೀವು ದರ್ಶನ ಮಾಡಿ.
ಎಲ್ಲ ದರ್ಶನ ಮಾಡಿ. ಏನೇ ಇದ್ರೂ ನಮ್ಮ ಮನಸ್ಸಲ್ಲಿ ಕೇಳ್ಕೊಂಡದಂತ ಎಲ್ಲ ಆಯ್ತದೆ. ದಯವಿಟ್ಟು ಬಂದು ಇಲ್ಲಿ ಒಂದು ವಿಸಿಟ್ ಮಾಡಿ.
ಹೌದು.
ತುಂಬಾನೇ ಖುಷಿ ಆಯ್ತದ ಮಾತ್ರ. ಏನೋ ನಮ್ಮ ಕಷ್ಟಗಳೆಲ್ಲ ಪರಿಹಾರ ಆದಂಗೆ ಆಯ್ತದೆ ಇಲ್ಲಿ ಬಂದ್ರೆ. ನಾನಂತೂ ಒಂದ್ಸತಿ ಬಂದಿದ್ದೀನಿ, ಎರಡನೇ ಸತಿ ಬರ್ತಾ ಇರೋದು.
ಚೆನ್ನಾಗೈತೆ ವ್ಯೂ. ನಿಮಗೆ ಗೊತ್ತಾಗ್ಲಿ ಅಂತ ನಾನು ಸ್ಟಾರ್ಟಿಂಗಿಂದ ವಿಡಿಯೋ ಮಾಡ್ಕೊ ಬರ್ತಾ ಇದ್ದೀನಿ. ಸೊ ನೋಡಿ, ಇದೇ ದೇವಸ್ಥಾನ.
ಇದು ಕಲ್ಯಾಣಿ.
ಕಲ್ಯಾಣಿ ಇದು. ಏಯ್, ಕಲ್ಯಾಣಿ ಇದು.
ತುಂಬಾನೇ ಹಳೆ ಕಾಲದ ದೇವಸ್ಥಾನ, ಇದು ಮಾತ್ರ ಸಖತ್ತಾಗಿದೆ.
ಅವ್ರನ್ನ ಕೇಳಿ ಓಪನ್ ಆಯ್ತಾ.
ಓಪನ್ ಇಲ್ವಾ?
ನೋಡ, ಅಲ್ಲಿ ಬರ್ದವ್ರೆ 2:30ವರೆಗೆ ಲಾಸ್ಟು. ಕ್ಲೋಸು ಗಾಯ್ಸ್. ಕಡೆ ದರ್ಶನ ಮಾಡೋಕ್ಕಾಗಲ್ಲ ಗೈಸ್, ಆಚೆ ಮತ್ತೆ ತೋರಿಸ್ತೀನಿ. ಸೊ ನಾವು 2:30ಗೆ ಬರಬೇಕಾಯ್ತು, ಸ್ವಲ್ಪ ಲೇಟ್ ಆಯಿತು. ಈಗ 5 ಗಂಟೆ ಟೈಮು.
ನೆಕ್ಸ್ಟ್ ಟೈಮ್ ಬರ್ಬೇಕು, ಇನ್ನೊಂದ್ಸತಿ ಬರಬೇಕು. ಯಾಕೆ ಬರಬೇಕು ಅಂದ್ರೆ ಅಲ್ಲಿ ನಿಮಗೆ ಶಿಂಷಾಗ್ ಹೋಗ್ಬಿಟ್ಟು ಚೆನ್ನಾಗೈತೆ ತುಂಬ.
ವ್ಯೂ ಸೂಪರ್ ಆಗೈತೆ ಗೈಸ್, ಫೋಟೋಸ್ಗೆ ವಿಡಿಯೋಸ್ಗೆ ಚೆನ್ನಾಗಿದೆ.
ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ತುಂಬಾ ಹಳೆಯ ಕಾಲದ ಇದು.
ದೇವಸ್ಥಾನ.
ಕ್ಲೋಸ್ ಆಗ್ಬಿಟ್ಟದೆ. ಮಸ್ತಾಗಿದೆ. ಪವರ್ಫುಲ್ ದೇವರು.
ಇದೆ ಅಲ್ವಾ ಎಂಟ್ರೆನ್ಸು?
ಅಲ್ಲಿಂದ ಬರೋದು.
ಬಾ ಚಮ್ಮಿ, ಅಲ್ಲಿ ಕೈ ಮುಗಿಯೋಣ.
ಪರಮಾತ್ಮ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ, ಲಕ್ಷ್ಮೀ ನರಸಿಂಹ ಸ್ವಾಮಿ.
ಬಾ. ನನ್ನ ಮಗಳು ನಿದ್ದೆ ಮಾಡ್ಬಿಟ್ಟಿದ್ಲು ಫುಲ್ಲು. ಕೈ ಮುಕ್ಕಮ್ಮ, ಇಲ್ಲಿ ಮುಕ್ಕೋ ಹಿಂಗೆ. ಹ್ಞೂ, ನಡಿ ಬಾ. ಹೇ.
ಇಲ್ಲಿ ಚಿನ್ನಿ.
ಬಾ ಇಲ್ಲಿ, ಬೊಟ್ಟಿಕ್ಸ್ಕೊ ಬಾ ಇಲ್ಲಿ ಚಮ್ಮಿ, ಪಪ್ಪ ಹತ್ರ. ನಾನಿಕ್ಲಾ ಓಕೆ ಒಳಗೆ. ನನ್ನ ಪುಣ್ಯಕ್ಕೆ, ನನ್ನ ಭಾಗ್ಯಕ್ಕೆ ಅರ್ಶಿನ ಕುಂಕುಮ ಅದು ಸಿಗ್ತಾ ಇದೆ ಗಾಯ್ಸ್. ದೇವ್ರ ಅರ್ಶಿನ ಕುಂಕುಮ.
ಶ್ರೀ ಲಕ್ಷ್ಮೀ ನರಸಿಂಹ ಸ್ವಾಮಿ.
ತುಂಬ ಚೆನ್ನಾಗಿದೆ ಗೈಸ್ ಒಳಗಡೆ. ನೆಕ್ಸ್ಟ್ ಟೈಮ್ ಖಂಡಿತ ಕರ್ಕೊಬರ್ತೀನಿ.
ಚೆನ್ನಾಗಿದೆ.
ಬಾ. ಬಮ್ಮ.
ಇದು
ಹಾಂ.
ಏನಂತಾರೆ ಇದನ್ನ?
ಯಾವುದು?
ಕಂಬ, ಏನೋ ಕಂಬ ಅಂತಾರೆ ಇದನ್ನ.
ಯಾರೋ ಅವರಲ್ಲಿ.
ಒಳಗ.
ಹ್ಞೂ, ಬಾಯ್.
ಸೊ ಬರ್ತಾ ದಾರಿಲಿ ಇಲ್ಲೊಂದು ಪೀಕಾಕ್, ಎರಡು ಮೂರು ಪೀಕಾಕ್ ಇತ್ತು. ಸೊ ಅದನ್ನು ನೋಡಿಕೊಂಡು ಅದನ್ನು ಕ್ಯಾಪ್ಚರ್ ಮಾಡ್ಕೊಂಡು ಬಂದ್ವಿ. ಸೊ ವಿವೇಕ್ ಹೇಳ್ತಾ ಇದ್ರು, ಯಶ್ ಮೂವಿ, ಕಿರಾತಕ ಮೂವಿ ಇಲ್ಲೇ ಫಿಲ್ಮ್ ಶೂಟ್ ಮಾಡಿದ್ದು ಅಂತ. ಸೊ ನಾನು ಇದು ಎರಡನೇ ಸಲ ನಾನು ಆ ಪ್ಲೇಸಿಗೆ ಹೋಗ್ತಾ ಇರೋದು. ತುಂಬ ಚೆನ್ನಾಗಿತ್ತು. ಸೊ ಆವಾಗಿಂದ ಸ್ವಲ್ಪ ಚೇಂಜಸ್ ಇದೆ, ನೀವು ನೋಡ್ಬೋದು. ಬಟ್ ಆ ಗದ್ದೆ ಅದೆಲ್ಲ ನಾರ್ಮಲ್ ಅಲ್ಲೇ ಇದೆ ಎಲ್ಲ, ಬೇರೆ ಎಲ್ಲ ಚೇಂಜ್ ಆಗಿದೆ. ಕಿರಾತಕ ಮೂವಿ ಅಲ್ಲೇ ಶೂಟ್ ಮಾಡಿದ್ದು ಅಂತ ಹೇಳ್ತಾ ಇದ್ರು ಅವ್ರು. ಅದನ್ನು ಆ ಡೈಲಾಗು ಹೇಳ್ತಾ ಇದ್ರು, ಅದೇನೋ ಹೇಳ್ತಾ ಇದ್ರು. ಸೊ ಅದನ್ನು ನಾನು ಯಾವಾಗನ ಹೇಳ್ಸ್ತೀನಿ ಅವ್ರ ಹತ್ರ. ಸೊ ಇಲ್ಲಿ ಪೀಕಾಕ್ದೆಲ್ಲ ಕ್ಯಾಪ್ಚರ್ ಮಾಡಿಕೊಂಡು ಸೊ ಹೋಗ್ತಾ ಇದ್ದೀನಿ. ಡೈರೆಕ್ಟ್ ಮನೆಗೆ ಹೋದ್ವಿ. ಇವರು ಗೂಡುದು ಅದೇನೋ ಚೀಲ ಬೇಕು ಅಂತ ಹೇಳಿ ಆ ಚೀಲ ತೊಗೊಳಕ್ಕೆ ಹೋಗಿ ಹಾಗೆ ಅದನ್ನೆಲ್ಲ ಕ್ಯಾಪ್ಚರ್ ಮಾಡಿಕೊಂಡು ನಾವಿವಾಗ ಸೀದಾ ಮನೆಗೆ ಹೋಗ್ತಾ ಇದೀವಿ. ನಾವು ಮನೆಗೆ ಹೋಗುವಷ್ಟೊತ್ತಿಗೆ 7:30ನೋ 8 ಓ ಕ್ಲಾಕೋ ಆಗಿತ್ತು ಅನಿಸುತ್ತೆ ಮೇ ಬಿ. ಸೊ ಎಸ್, ಅಷ್ಟೇ ಇವತ್ತಿನ ವ್ಲಾಗ್. ಹಂಗೆ ಕಂಟಿನ್ಯೂ ಆಗುತ್ತೆ, ನೀವು ನೋಡ್ಬೋದು.
ರಾಮ್ ರಾಮ್ ಸೀತಾರಾಮ್ ರಾಮ್ ಸೀತಾರಾಮ್ ರಾಮ್ ರಾಮ್ ರಾಮ್.
A B C D E.
C E F M.
ABCD ಎಷ್ಟು ಚೆನ್ನಾಗಿ ಕೇಳ್ತಾನೆ ಗೊತ್ತಾ? ABCD ಕೇಳ್ತಾ ಕೇಳ್ತಾ ಹಿಂಗೆ ಮಲ್ಕೊಬಿಡ್ತಾನೆ.
F R ball.
F for Apple ಏನಾ?
F R ball, ಏಳು ಬಾಲ್ ಅಂದ್ಬಿಟ್ಟು.
ಏ, ಥು.
ಮೇಲ್.
ಅತ್ತೆ.
ಎ ಫಾರ್ ಬೆಲ್ ತಾನೆ?
ಅತ್ತೆ.
C for dog.
ಅತ್ತೆ ವಾ.
ಎಲಿಫೆಂಟ್.
ಸೊ ಗೈಸ್, ಇನ್ನೇನ್ ನಾವು 1 2 3 ಎಷ್ಟು 2 ಅವರ್ ಆಗುತ್ತೆ ಮನೆಗೆ ಹೋಗಕ್ಕೆ? 1 ಅವರ್, 1 ಅವರ್ ಗೈಸ್. ಮನೆಗೆ ಹೋಗಿ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ನನ್ನ ಮಗಳು ನಿದ್ದೆ ಹೊಡಿತದಲ್ಲಿ ಚೆನ್ನಾಗಿ ಸುಸ್ತು ಆಗ್ಬಿಟ್ಟಿದೆ ಪಾಪ ಅವಳಿಗೆ. ಸೊ ಮನೆಗೆ ಹೋಗಿ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಬಾಯ್ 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 ಮಾಡು, ಬಾಯ್ ಬಾಯ್. ಎಲ್ಲ ಎಷ್ಟು ನೀಟಾಗಿ ಹಂಗೆ ಗ್ಯಾಪ್ನ ಇಟ್ಕೊಂಡು ಮಾಡ್ತಾನೆ ಅಂದ್ರೆ, ನನ್ನ ಮಗಳು ಪಪ್ಪ ಅಂದ್ರೆ ಇವನು ಪಪ್ಪ ಅಂತಾನೆ, ಅವಳು ಮಮ್ಮಿ ಅಂದ್ರೆ ಇವನು ಮಮ್ಮಿ ಅಂತಾನೆ. ಆ ಥರ ಒಂದೊಂದೇ ಒಂದೊಂದೇ ವರ್ಡ್ಸ್ ಕಲಿತಾ ಇದ್ದಾನೆ. ಮತ್ತೆ ಅವಳು ಅಷ್ಟೇ 9 ತಿಂಗಳಿಗೆನೆ ಕರೆಕ್ಟಾಗಿ ನಡೆದಿದ್ಲು. ಇವನು ಅದನ್ನೇ ಬ್ಯಾಲೆನ್ಸ್ ಏನನ್ನ ಹಿಡ್ಕೊಂಡು ನಡೆಯೋ ತರ ಮಾಡ್ತಾ ಇದ್ದಾನೆ. ಸೊ ಇವನು ಅಷ್ಟೇನೆ 10 ತಿಂಗಳು ಒಳಗಡೆ ಕಲಿತಾನೆ ಅಂತ ಅನ್ಸುತ್ತೆ. ನನ್ಗೂ ಖುಷಿನೇ. ಸೊ ಇವಾಗ ಫೋಟೋ ಶೂಟ್ಸ್ ಕೂಡ ಮಾಡಿಸ್ಬೇಕು ಅಂತ ಇದ್ದೀನಿ 1 ಇಯರ್ದು. ನೋಡೋಣ ಯಾವ ತರ ಹೋಗುತ್ತೆ ಅಂತ ಹೇಳಿ ಅದು.
ನೀವು ಹೇಳಿ ನನಗೆ, ದೇವಸ್ಥಾನದಲ್ಲಿ ಈ ಥರ ಜಗಳ ಕಾಯೋದು, ಅದು ಮಕ್ಕಳಿರೋದನ್ನು ನೋಡದೆ ಈ ಥರ ಜಗಳ ಮಾಡ್ಬೋದಾ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು. ಸೊ ನಿಮ್ಗೆ ಯಾರಿಗಾದ್ರೂ ಇದೇ ಥರ ಆಗಿದ್ರೆ ನನ್ನ ಜೊತೆ ಶೇರ್ ಮಾಡ್ಕೋಬೋದು. ಎಷ್ಟು ಸರಿ ಎಷ್ಟು ತಪ್ಪು ಇವ್ರು ಮಾಡಿರೋದ್ರಲ್ಲಿ, ಮಗು ಇರೋದು ನೋಡಿದೆ. ಸೊ ನನ್ನ ಮಗ ಅಂತೂ ಫುಲ್ ಎಂಜಾಯ್ ಮಾಡ್ಕೊ ಬರ್ತಾಯಿದ್ದ ನೈಟ್ ಟೈಮ್ಸ್. ಅವ್ರಿಗೇನು ಕಾರ್ ಟ್ರಾವೆಲಿಂಗ್, ನನ್ನ ಥರ ಅವನು ಟ್ರಾವೆಲಿಂಗ್ ಅಂದರೆ ಹುಚ್ಚು ಅವನಿಗೆ. ಸೊ ಎಸ್, ಇವತ್ತಿನ ವ್ಲಾಗ್ ಇಷ್ಟೇ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವ್ಲಾಗಲ್ಲಿ ಸಿಗೋಣ. Until then take care, bye bye.